ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನಲ್ಲಿ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಕರ್ನಾಟಕ ರಾಜ್ಯ ಕಾರ್ಮಿಕ ಮಂಡಳಿ ವತಿಯಿಂದ ವೃತ್ತಿಪರ ಕಿಟ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಶ್ರೀ ಅಶೋಕ್ ಎಂ ಮನಗೂಳಿ, ನೂರ್ ಅಹಮದ್ ಅತ್ತಾರ್, ಕೆಡಿಪಿ ಸದಸ್ಯರು ಮಲ್ಲಿಕಾರ್ಜುನ್ ಬಗಲಿ, ಕಾರ್ಮಿಕ ನಿರೀಕ್ಷಕರು ಸಿಂದಗಿ ಹಾಗೂ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ಪದಾಧಿಕಾರಿಗಳಾದ ಸಾವಳಗೆಪ್ಪ ಉಪ್ಪಿನ್, ತಾಲೂಕಾ ಅಧ್ಯಕ್ಷರಾದ ರಮೇಶ್ ಬಮ್ಮನಜೋಗಿ ಹಾಗೂ ಸಿಂದಗಿ ತಾಲೂಕಿನ ಡಿಇಒ ಶರಣಪ್ಪ ದಬಕಿ, ಆಲ್ಮೇಲ್ ತಾಲೂಕಿನ ಡಿಇಒ ಶ್ರೀಶೈಲ್ ಬಿಸಿರೊಟ್ಟಿ ಮತ್ತು ದೇವರ ಹಿಪ್ಪರಗಿ ತಾಲೂಕಿನ ಡಿಇಒ ರಾಜು ದಂಡವತಿ ಹಾಗೂ ಕಾರ್ಮಿಕರು ಭಾಗಿಯಾಗಿದ್ದರು.
ನಮ್ಮ ಮುಖ್ಯಮಂತ್ರಿಗಳು, ಕಾರ್ಮಿಕ ಇಲಾಖೆ ಸಚಿವರು ವಿಶೇಷವಾಗಿ ಕಟ್ಟಡ ನಿರ್ಮಾಣದ ಇವತ್ತ ಸೋದರರಿಗೆ ವಿಶೇಷವಾದ ಅನುದಾನವನ್ನು ಕೊಡುವ ಮೂಲಕ ಇವತ್ತು ಆರೋಗ್ಯದಲ್ಲಿರ್ಬೋದು, ತಮ್ಮ ಕೆಲಸ ಪಕ್ಷಗಳಲ್ಲಿರ್ಬೋದು, ಅಪಘಾತ ಆಗಿದ್ರಾಗ ನಿಮ್ಗೆ ದುಡ್ಡು ಕೊಡೋದಿರ್ಬೋದು, ಕಟ್ಟಡ ಕಾರ್ಮಿಕರು ಮರಳು ಹೊಂದಿದಾಗ ಪ್ರಪ್ರಥಮ ಬಾರಿಗೆ ಐದು ಲಕ್ಷ ರೂಪಾಯಿ ಘೋಷಣೆ ಮಾಡಿದಂತ ಸರ್ಕಾರ ಇವತ್ತಿನ ಕಾಂಗ್ರೆಸ್ಸಿನ ಸರ್ಕಾರ. ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ದೇಶಕ್ಕೆ ನಾಲ್ಕು ಸ್ತಂಭಗಳು. ಈ ದೇಶದ ರಕ್ಷಣೆಗೋಸ್ಕರ ಈ ದೇಶಕ್ಕಾಗಿ ದುಡಿಯುವಂತ ನಾಲ್ಕು ಸ್ತಂಭಗಳಲ್ಲಿ ಇವತ್ತು ಮೊದಲನೇದಾಗಿ ಒಬ್ಬ ಸೈನಿಕ, ಸೈನಿಕ ಆದ್ಮೇಲೆ ಶಿಕ್ಷಕ, ಶಿಕ್ಷಕ ಆದ್ಮೇಲೆ ಕೃಷಿಕ, ಕೃಷಿಕ ಆದ್ಮೇಲೆ ಕಾರ್ಮಿಕ. ಈ ನಾಲ್ಕು ಸ್ತಂಭಗಳು ನಮ್ಮ ದೇಶದ ಆಧಾರ ಸ್ತಂಭಗಳು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಇಡೀ ತಮ್ಮ ಜೀವನವನ್ನೇ ಒತ್ತಿ ಇಟ್ಟು ಕಟ್ಟಡ ನಿರ್ಮಾಣಕ್ಕೋಸ್ಕರ ಇವತ್ತ ತಾವು ಏನು ಶ್ರಮಿಸ್ತಾ ಇದ್ದೀರಿ, ಬರೇ ತಮ್ಮ ಶ್ರಮದ ಮೂಲಕ ಇವತ್ತ ತಮ್ಮ ಜೀವನ ಇವತ್ತ ತಮ್ಮ ಜೀವನವನ್ನು ಏನು ನಡೆಸ್ಕೊಂಡು ಹೊಂಟೀರಿ, ಅದ್ರ ಜೊತೆಗೆ ಇವತ್ತು ಸರ್ಕಾರ ಸಹಿತ ತಮ್ಮ ಬೆನ್ನಿಗೆ ನಿಂತು ನಿಮಗೆ ಬರುವಂತ ಎಲ್ಲ ಸೌಲಭ್ಯಗಳನ್ನು ಇವತ್ತು ತಮ್ಮ ಮನೆ ಬಾಗಿಲಿಗೆ ಮುಟ್ಟಿಸ್ಬೇಕು ಅನ್ನೋದು ಒಂದು ಸರ್ಕಾರದ ಒಂದು ವಿಚಾರ ಆಗಿರೋದ್ರಿಂದ ಈ ಒಂದು ಇಂಥ ಕಾರ್ಯಕ್ರಮಗಳು ಆಯೋಜನೆ ಮಾಡಿ ನಿಮ್ಗೆಲ್ಲರಿಗೂ ಕರೆಸಿ ಸರ್ಕಾರದ ಯೋಜನೆಗಳನ್ನು ನಿರಂತರವಾಗಿ ನಡಿಬೇಕು. ಯಾಕಂತಂದ್ರೆ ಯೋಜನೆಗಳು ಇವತ್ತ ಜನಸಾಮಾನ್ಯರಿಗೆ ಗೊತ್ತಿರುವುದಿಲ್ಲ. ನೀವು ಬರೇ ನಿಮ್ದು ಕಟ್ಟಡ ಕಟ್ತೀರಿ, ನಿಮ್ಗೆ ಪಗಾರ ಕೊಡ್ತಾರ, ಅವ್ರು ಯಾರು ಕಟ್ಟಡ ಕಟ್ತಿರ್ತೀರಿ ಅವ್ರು ಪಗಾರ ಕೊಡ್ತಾರ ಕೊಡ್ತಾರ, ಸೀದಾ ಮನೆಗೆ ಹೋಗ್ಬಿಡ್ತೀರಿ. ಆದ್ರೆ ಯೋಜನೆಗಳ ಬಗ್ಗೆ ನಿಮ್ಗೆ ಅರಿವು ಇರುವುದಿಲ್ಲ. ಯೋಜನೆಗಳ ಬಗ್ಗೆ ಅರಿವು ಇರ್ಬೇಕಾಗಿತ್ತಂದ್ರೆ ನೀವು ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೇಕು. ಇವತ್ತು ನೋಡ್ರಿ, ನಮ್ಮ ಸರ್ಕಾರ ಎಷ್ಟೋ ಒಳ್ಳೆಯ ಯೋಜನೆಗಳನ್ನು ಇವತ್ತು ಜಾರಿಗೆ ತಂದೈತಿ. ಇವತ್ತು ಪಿಂಚಣಿ ಸೌಲಭ್ಯ ಇರ್ಬೋದು, ಕುಟುಂಬ ಪಿಂಚಣಿ ಸೌಲಭ್ಯ ಇರ್ಬೋದು. ನಮ್ಮ ಮುಖ್ಯಮಂತ್ರಿಗಳು, ಕಾರ್ಮಿಕ ಇಲಾಖೆ ಸಚಿವರು ವಿಶೇಷವಾಗಿ ಕಟ್ಟಡ ನಿರ್ಮಾಣದ ಇವತ್ತ ಸೋದರರಿಗೆ ವಿಶೇಷವಾದ ಅನುದಾನವನ್ನು ಕೊಡುವ ಮೂಲಕ ಇವತ್ತು ಆರೋಗ್ಯದಲ್ಲಿ ಇರ್ಬೋದು, ತಮ್ಮ ಕೆಲಸ ಪಕ್ಷಗಳಲ್ಲಿ ಇರ್ಬೋದು, ಅಪಘಾತ ಆಗಿದ್ರಾಗ ನಿಮ್ಗೆ ದುಡ್ಡು ಕೊಡೋದಿರ್ಬೋದು, ಕಟ್ಟಡ ಕಾರ್ಮಿಕರು ಮರಳು ಹೊಂದಿದಾಗ ಪ್ರಪ್ರಥಮ ಬಾರಿಗೆ ಐದು ಲಕ್ಷ ರೂಪಾಯಿ ಘೋಷಣೆ ಮಾಡಿದಂತ ಸರ್ಕಾರ ಇವತ್ತಿನ ಕಾಂಗ್ರೆಸ್ಸಿನ ಸರ್ಕಾರ. ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ದೇಶಕ್ಕೆ ನಾಲ್ಕು ಸ್ತಂಭಗಳು, ಈ ದೇಶದ ರಕ್ಷಣೆಗೋಸ್ಕರ ಈ ದೇಶಕ್ಕಾಗಿ ದುಡಿಯುವಂತ ನಾಲ್ಕು ಸ್ತಂಭಗಳಲ್ಲಿ ಇವತ್ತು ಮೊದಲನೇದಾಗಿ ಒಬ್ಬ ಸೈನಿಕ, ಸೈನಿಕ ಆದ್ಮೇಲೆ ಶಿಕ್ಷಕ, ಶಿಕ್ಷಕ ಆದ್ಮೇಲೆ ಕೃಷಿಕ, ಕೃಷಿಕ ಆದ್ಮೇಲೆ ಕಾರ್ಮಿಕ. ಈ ನಾಲ್ಕು ಸ್ತಂಭಗಳು ನಮ್ಮ ದೇಶದ ಆಧಾರ ಸ್ತಂಭಗಳು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಇಡೀ ತಮ್ಮ ಜೀವನವನ್ನೇ ಒತ್ತಿ ಇಟ್ಟು ಕಟ್ಟಡ ನಿರ್ಮಾಣಕ್ಕೋಸ್ಕರ ಇವತ್ತ ತಾವು ಏನು ಶ್ರಮಿಸ್ತಾ ಇದ್ದೀರಿ, ಬರೇ ತಮ್ಮ ಶ್ರಮದ ಮೂಲಕ ಇವತ್ತ ತಮ್ಮ ಜೀವನ ಇವತ್ತ ತಮ್ಮ ಜೀವನವನ್ನು ಏನು ನಡೆಸ್ಕೊಂಡು ಹೊಂಟೀರಿ, ಅದ್ರ ಜೊತೆಗೆ ಇವತ್ತು ಸರ್ಕಾರ ಸಹಿತ ತಮ್ಮ ಬೆನ್ನಿಗೆ ನಿಂತು ನಿಮಗೆ ಬರುವಂತ ಎಲ್ಲ ಸೌಲಭ್ಯಗಳನ್ನು ಇವತ್ತು ತಮ್ಮ ಮನೆ ಬಾಗಿಲಿಗೆ ಮುಟ್ಟಿಸ್ಬೇಕು ಅನ್ನೋದು ಒಂದು ಸರ್ಕಾರದ ಒಂದು ವಿಚಾರ ಆಗಿರೋದ್ರಿಂದ ಈ ಒಂದು ಇಂಥ ಕಾರ್ಯಕ್ರಮಗಳು ಆಯೋಜನೆ ಮಾಡಿ ನಿಮ್ಗೆಲ್ಲರಿಗೂ ಕರೆಸಿ ಸರ್ಕಾರದ ಯೋಜನೆಗಳನ್ನು ನಿರಂತರವಾಗಿ ನಡಿಬೇಕು. ಯಾಕಂತಂದ್ರೆ ಯೋಜನೆಗಳು ಇವತ್ತ ಜನಸಾಮಾನ್ಯರಿಗೆ ಗೊತ್ತಿರುವುದಿಲ್ಲ. ನೀವು ಬರೇ ನಿಮ್ದು ಕಟ್ಟಡ ಕಟ್ತೀರಿ, ನಿಮ್ಗೆ ಪಗಾರ ಕೊಡ್ತಾರ, ಅವ್ರು ಯಾರು ಕಟ್ಟಡ ಕಟ್ತಿರ್ತೀರಿ ಅವ್ರು ಪಗಾರ ಕೊಡ್ತಾರ ಕೊಡ್ತಾರ, ಸೀದಾ ಮನೆಗೆ ಹೋಗ್ಬಿಡ್ತೀರಿ. ಆದ್ರೆ ಯೋಜನೆಗಳ ಬಗ್ಗೆ ನಿಮ್ಗೆ ಅರಿವು ಇರುವುದಿಲ್ಲ. ಯೋಜನೆಗಳ ಬಗ್ಗೆ ಅರಿವು ಇರ್ಬೇಕಾಗಿತ್ತಂದ್ರೆ ನೀವು ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೇಕು. ಇವತ್ತು ನೋಡ್ರಿ, ನಮ್ಮ ಸರ್ಕಾರ ಎಷ್ಟೋ ಒಳ್ಳೆಯ ಯೋಜನೆಗಳನ್ನು ಇವತ್ತು ಜಾರಿಗೆ ತಂದೈತಿ. ಇವತ್ತು ಪಿಂಚಣಿ ಸೌಲಭ್ಯ ಇರ್ಬೋದು, ಕುಟುಂಬ ಪಿಂಚಣಿ ಸೌಲಭ್ಯ ಇರ್ಬೋದು.